ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ತಜಂಕ್ ಹಾಗೆ ಪೆಲ್ತರಿ ಅಂದರೆ ಹಲಸಿನ ಹಣ್ಣಿನ ಬೀಜ ಇದೆಯಲ್ಲ, ಅದನ್ನು ಹಾಕಿ ಸೊಪ್ಪು ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ನೋಡಿ, ವಿಡಿಯೋದಲ್ಲಿ ಕಾಣ್ತಾ ಇದೆಯಲ್ವಾ, ಇದುವೇ ತಜಂಕ್ ಸೊಪ್ಪು. ಮ್ಯಾಂಗ್ಳೂರಲ್ಲಿ ತುಳುವಿನಲ್ಲಿ ತಜಂಕ್ ಹೇಳ್ತೇವೆ. ಹಾಗೆ ಇದಕ್ಕೆ ತಗತೆ, ತಗಚೆ ಸೊಪ್ಪು, ಹಾಗೆ ಚಟ್ಟೆ ಸೊಪ್ಪು ಅಂತ ಸಹ ಹೇಳ್ತಾರೆ. ಮಳೆಗಾಲ ಸ್ಟಾರ್ಟ್ ಆಗುವಾಗ ಈ ತಜಂಕ್ ಗಿಡ ಆಗತ್ತೆ. ಕರಾವಳಿ ಭಾಗದಲ್ಲೆಲ್ಲ ಆಟಿ ಟೈಮಲ್ಲಿ ಅಂದರೆ ಈ ಆಷಾಢ ಟೈಮಲ್ಲಿ ಈ ತಗತೆ ಸೊಪ್ಪಿಂದ ತುಂಬಾ ರೆಸಿಪಿಗಳನ್ನೆಲ್ಲ ಮಾಡ್ತಾರೆ. ಇದರಲ್ಲಿ ತುಂಬಾ ಔಷಧೀಯ ಗುಣಗಳಿವೆ. ಹಾಗೆ ಇದನ್ನು ಆಯುರ್ವೇದಿಕಲ್ಲಿ ತುಂಬಾ ಯೂಸ್ ಮಾಡ್ತಾರೆ. ಮೇಯ್ನಾಗಿ ಚರ್ಮದ ರೋಗ ಇದ್ದವರಿಗೆ, ಅಂದರೆ ಉಗುರು ಸುತ್ತು, ತುರಿಕೆ, ಹಾಗೆ ರಿಂಗ್ ವಾರ್ಮ್ಸ್ ಹಾಗೆಲ್ಲ ಇರುತ್ತಲ್ವ, ಅಂಥವರಿಗೆ ಈ ಎಲೆಯ ರಸವನ್ನು ಹಚ್ಚಿದರೆ ತುಂಬಾ ಕಡಿಮೆ ಆಗುವ ಚಾನ್ಸಸ್ ಇದೆ. ನೋಡಿ, ಆ ಗಿಡದು ಕೊಡಿ ಅಂದರೆ ಚಿಗುರು ಅಂತ ಇರುತ್ತಲ್ವ ಕೊಡಿ, ಅದನ್ನು ಕಟ್ ಮಾಡಬೇಕು. ಆಗ ವಿಡಿಯೋದಲ್ಲಿ ತೋರಿಸ್ತಿದ್ನಲ್ವ, ಈ ಥರ ಕಟ್ ಮಾಡಬೇಕು. ಆಮೇಲೆ ಅದನ್ನು ಫುಲ್ ಚೆಕ್ ಮಾಡಬೇಕು, ಅದರಲ್ಲಿ ಜೇಡರ ಬಲೆ ಎಲ್ಲ ಇರುತ್ತೆ. ನೋಡಿ, ಇದು ವೇಸ್ಟ್, ಅದರಲ್ಲಿ ಈ ಥರ ಕಲೆ ಹಾಗೆ ನೋಡಿ ಎಲ್ಲ ತೋರಿಸ್ತಿದ್ದೀನಲ್ವ, ಇದೆಲ್ಲ ವೇಸ್ಟ್. ಹಾಗಾಗಿ ಎಲ್ಲವನ್ನು ಚೆಕ್ ಮಾಡಬೇಕು. ಆಮೇಲೆ ಇದಕ್ಕೆ ಮೇಯ್ನಾಗಿ ಕಾಂಬಿನೇಷನ್ ಪೆಲ್ತರಿ ಅಂದರೆ ಹಲಸಿನ ಹಣ್ಣಿನ ಬೀಜ, ಇದೆರಡಕ್ಕೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಇದು ಫ್ರೆಶ್ ಹಲಸಿನ ಹಣ್ಣಿನ ಬೀಜ. ಇದರದ್ದು ಸಿಪ್ಪೆಯನ್ನು ತೆಗೆದು ನೋಡಿ, ನಾನು ತೋರಿಸ್ತಿದ್ದೀನಲ್ವ, ಈ ಥರ ಸಣ್ಣ ಸಣ್ಣ ತುಂಡಾಗಿ ಕಟ್ ಮಾಡಬೇಕು. ಈ ತಜಂಕ್ ಸೊಪ್ಪು ಉರಿಯೂತ ಇದ್ದವರಿಗೆ ಹಾಗೆ ಮಲಬದ್ಧತೆ ಇರುವವರಿಗೆ ತುಂಬಾ ಒಳ್ಳೆಯದು. ಮೊದಲು ಸೊಪ್ಪನ್ನು ಚೆನ್ನಾಗಿ ಚೆಕ್ ಮಾಡಬೇಕು. ಅಂದರೆ ಕೆಲವರಲ್ಲಿ ಜೇಡರ ಬಲೆ ಹಾಗೆಲ್ಲ ಇರುತ್ತೆ, ಅದನ್ನೆಲ್ಲ ಚೆಕ್ ಮಾಡಿ ಯಾವುದು ಬೇಡ ಅದನ್ನು ಬಿಸಾಡಿ. ಆಮೇಲೆ ಚೆನ್ನಾಗಿ ತೊಳಿಬೇಕಾಯ್ತಾ. ಆಮೇಲೆ ಈ ಥರ ಎಲ್ಲವನ್ನು ಒಟ್ಟಿಗೆ ಹಿಡಿದು ನೋಡಿ ಈ ಥರ ಕಟ್ ಮಾಡಬೇಕು. ಯಾಕಂದರೆ ಇದು ತಿನ್ನಲಿಕ್ಕೆ ಸಿಕ್ಕಿದರೆ ಅದು ಗಟ್ಟಿ ಗಟ್ಟಿಯಾಗಿ ಸಿಗತ್ತೆ. ಹಾಗಾಗಿ ಖಾಲಿ ಎಲೆ ಮಾತ್ರವಲ್ಲ, ಈ ಥರ ಅದರ ನಾರಿನಂಶ ಇದೆಯಲ್ಲ ಅದನ್ನು ಕೂಡ ಹಾಕಬೇಕು. ಖಾಲಿ ಎಲೆ ಮಾತ್ರ ಅಲ್ಲ, ಯಾಕಂದರೆ ಫುಲ್ಲು ನಮ್ಮದು ಎಲೆಯಿಂದ ಬೇರು ತನಕ ಎಲ್ಲದರಲ್ಲಿ ಔಷಧೀಯ ಗುಣಗಳಿವೆ. ನೋಡಿ, ನನ್ನ ತಾಯಿ ಕಟ್ ಮಾಡ್ತಾ ಇದ್ದಾರೆ. ನೀವು ಚೂರಿಯಲ್ಲಿ ಕೂಡ ಕಟ್ ಮಾಡ್ಬೋದು, ಅವರು ಕತ್ತಿಯಲ್ಲಿ ಕಟ್ ಮಾಡ್ತಾ ಇದ್ದಾರೆ. ಸಣ್ಣ ಸಣ್ಣ ತುಂಡಾಗಿ ಕಟ್ ಮಾಡಿದರೆ ಸಾಕು. ತಜಂಕ್ ಸೊಪ್ಪು ವಾತ ಇರುವವರಿಗೆ ಹಾಗೆ ಕಫ ಕೆಮ್ಮು ಇರುವವರಿಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಮೂಲವ್ಯಾಧಿ ಇರುವವರಿಗೆ, ಅಜೀರ್ಣದ ಸಮಸ್ಯೆ ಇರುವವರಿಗೆ, ಹೆಣ್ಣು ಮಕ್ಕಳಲ್ಲಿ ಪೀರಿಯಡ್ಸ್ ಟೈಮಲ್ಲಿ ಪ್ರಾಬ್ಲಮ್ ಆಗುತ್ತಲ್ಲ ಅಂಥವರಿಗೆ, ಕೆಲವರಿಗೆ ಹಸಿವು ಎಲ್ಲ ಕಡಿಮೆ ಇರುತ್ತಲ್ಲ ಅಂಥವರಿಗೆ ಇದೆಲ್ಲ ತುಂಬಾ ಒಳ್ಳೆಯದು. ಇದರಿಂದ ಯಾವುದಾದ್ರೂ ರೆಸಿಪಿ ಮಾಡಿ ತಿಂದರೆ ಕಡಿಮೆ ಆಗುವ ಚಾನ್ಸಸ್ ಇದೆ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ನಾನು ತೋರಿಸ್ತಾ ಇದ್ದೀನಲ್ವ, ಇದಕ್ಕೆ the best combination ಹಲಸಿನ ಹಣ್ಣಿನ ಬೀಜ. ಆಮೇಲೆ ಮೇಯ್ನಾಗಿ ನೋಡಿ, ನಾನಿಲ್ಲಿ ಇಂಗ್ರೀಡಿಯೆಂಟ್ಸ್ 5 ಉದ್ದ ಮೆಣಸು ತಗೊಂಡಿದ್ದೇನೆ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಅಂದರೆ ಒಂದು ಮೆಣಸು ಒಂದು 3 ಪೀಸಾಗಿ ಕಟ್ ಮಾಡಬೇಕು. ಆಮೇಲೆ 8 ಬೆಳ್ಳುಳ್ಳಿ ಎಸಳು, ಒಂದು ನೀರುಳ್ಳಿ ಹಾಗೆ ಒಂದು ಟೊಮೆಟೊವನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಹಾಗೆ 1 ಕಪ್ನಷ್ಟು ತೆಂಗಿನ ತುರಿ. ಇಷ್ಟು ಮೇಯ್ನಾಗಿ ಬೇಕಾದ ಇಂಗ್ರೀಡಿಯೆಂಟ್ಸ್. ನಾನಿಲ್ಲಿ ಕಾಯಿ ಮೆಣಸು ಯೂಸ್ ಮಾಡ್ತಿಲ್ಲ, ಕೆಂಪು ಉದ್ದ ಮೆಣಸಲ್ಲಿ ತುಂಬಾ ಟೇಸ್ಟ್ ಆಗುತ್ತೆ. ಆಮೇಲೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಬೇಕು. 2ರಿಂದ 3 ಟೇಬಲ್ ಸ್ಪೂನ್ ಸಾಕಾಗತ್ತೆ, ಸ್ವಲ್ಪ ಜಾಸ್ತಿ ಇದ್ದರೆ ತುಂಬಾ ಒಳ್ಳೆಯದಾಗತ್ತೆ. ಆಮೇಲೆ ಒಂದು 1/4 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕಿ ಸಿಡಿದ ನಂತರ ಮೆಣಸನ್ನು ಹಾಕಬೇಕು. ಉದ್ದ ಮೆಣಸು ಹಾಕಿದ್ವಲ್ಲ, ಅದನ್ನು ಈ ಥರ ಸಣ್ಣ ಸಣ್ಣ ಕಟ್ ಮಾಡಬೇಕಾಯ್ತಾ. ಆಮೇಲೆ ಅದನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆಗಬೇಕು, ಅಂದರೆ ರಾ ಸ್ಮೆಲ್ ಹೋಗುವ ತನಕ. ಮೆಣಸು ಹಾಕಿ ಆದಮೇಲೆ ಈ ಥರ ಚೆನ್ನಾಗಿ ರೋಸ್ಟ್ ಮಾಡ್ತಾ ಇರಬೇಕು. ಇದರಲ್ಲೇ ತುಂಬಾ ಟೇಸ್ಟ್ ಆಗತ್ತೆ. ಆಮೇಲೆ ನಾವು ಕಟ್ ಮಾಡಿದಂಥ ನೀರುಳ್ಳಿಯನ್ನು ಹಾಕಿ ಅದನ್ನು ಕೂಡ ರೋಸ್ಟ್ ಮಾಡಬೇಕು, ಫ್ರೈ ಮಾಡಬೇಕು. ಒಂದು ಬ್ರೌನ್ ಕಲರ್ ಬರುವ ತನಕ ರೋಸ್ಟ್ ಮಾಡಬೇಕು. ನೀರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ರೋಸ್ಟ್ ಮಾಡ್ತಾ ಇದ್ರೆ ಆಯಿತು, ತುಂಬ ಬ್ರೌನ್ ಕಲರ್ ಆಗೋ ತನಕ ಬೇಡ. ನೋಡಿ, ಸ್ವಲ್ಪ ರೋಸ್ಟ್ ಆದ ನಂತರ ನಾವು ಹಲಸಿನ ಹಣ್ಣಿನ ಬೀಜ ಕಟ್ ಮಾಡಿಟ್ಟಿದ್ವಲ್ಲ, ಅದನ್ನು ಕೂಡ ಹಾಕಿ ಎಣ್ಣೆಯಲ್ಲಿ ಸ್ವಲ್ಪ ರೋಸ್ಟ್ ಮಾಡಬೇಕು. ಆಗ ತುಂಬಾ ಟೇಸ್ಟ್ ಆಗಿರುತ್ತೆ. ಇಲ್ಲಿ ನೀರು ಸ್ವಲ್ಪ ಹಾಕಲಿಕ್ಕೆ ಹೋಗಬೇಡಿ ಆಯಿತಾ, ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ರೋಸ್ಟ್ ಮಾಡಿ. ವರ್ಷಕ್ಕೆ ಒಮ್ಮೆ ಆದರೂ ಈ ಆಟಿ ಆಷಾಢ ಟೈಮಲ್ಲಿ ತಜಂಕ್ ಸೊಪ್ಪಿನ ರೆಸಿಪಿ ಮಾಡಿ ತಿನ್ನಬೇಕು ಅಂತ ಒಂದು ಹಿರಿಯರ ಮಾತಿದೆ ಅಲ್ವಾ. ತಜಂಕ್ ಸೊಪ್ಪಿಗೆ ಈ ಹಲಸಿನ ಹಣ್ಣಿನ ಬೀಜ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ತಾ ಇರಬೇಕು. ಆಮೇಲೆ ಒಂದು ಟೊಮೆಟೊ ಕಟ್ ಮಾಡಿದ್ವಲ್ಲ, ಅದನ್ನು ಕೂಡ ಹಾಕಬೇಕು. ಅದನ್ನು ಕೂಡ ಹಾಕಿ ಸ್ವಲ್ಪ ರೋಸ್ಟ್ ಮಾಡಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ತಾ ಇದ್ದೀನಿ ಅಲ್ವಾ. ಈ ಥರ ರೋಸ್ಟ್ ಮಾಡ್ತಾ ಆದಮೇಲೆ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗತ್ತಲ್ವ. ಆಮೇಲೆ ನಾವು ಕಟ್ ಮಾಡಿಟ್ಟಿದ್ವಲ್ವ ಸೊಪ್ಪನ್ನು, ಆ ಸೊಪ್ಪನ್ನು ಹಾಕಬೇಕು. ಸೊಪ್ಪು ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಬೇಯಲಿಕ್ಕೆ 1 ಗ್ಲಾಸ್ನಷ್ಟು ನೀರು ಹಾಕ್ಕೋಬೇಕು. ಇದಕ್ಕೆ ನೀರು ಬೇಕಾಗತ್ತೆ. ಮೊದಲು 1 ಗ್ಲಾಸ್ ಹಾಕಿ ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಬೇಕು. ನಾನಿಲ್ಲಿ ಹುಡಿ ಉಪ್ಪು ಹಾಕಿದ್ದೇನೆ. ಹುಡಿ ಉಪ್ಪು ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಆದಮೇಲೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಅದು ಸ್ವಲ್ಪ ಬೇಯಬೇಕು. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸಿ ಆಯಿತಾ. ಆಮೇಲೆ ಒಂದು 5-10 ನಿಮಿಷ ಆದಮೇಲೆ ನೋಡಬೇಕು ನಾವು. ನೋಡಿ, ಈಗ ಬೆಂದಿದೆ. ಆಮೇಲೆ ತೆಂಗಿನ ತುರಿ ಹಾಕಿ ಒಂದು 2 ನಿಮಿಷದಷ್ಟು ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸಲಿಕ್ಕಿದೆ. ನೋಡಿ, ಈಗ ಇದು ಆಗಿದೆ. ಈಗ ಇನ್ನು ನಾವು ತೆಂಗಿನ ತುರಿ ಹಾಕಬೇಕು. ಆಮೇಲೆ ಅದಕ್ಕೆ 1 ಕಪ್ನಷ್ಟು ತೆಂಗಿನ ತುರಿ ತಗೊಂಡಿದ್ವಲ್ಲ, ಇಲ್ಲಿ ಬೆಳ್ಳುಳ್ಳಿಯನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕಬೇಕು. ನಾನಿಲ್ಲಿ ಸ್ವಲ್ಪ ಆಲ್ರೆಡಿ ಮಾಡಿದ್ದೆ, ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಆಮೇಲೆ ಈ ಥರ ತೆಂಗಿನ ತುರಿಗೆ ಮಿಕ್ಸ್ ಮಾಡ್ಕೋಬೇಕಾಯ್ತಾ. ಇದರಲ್ಲಿ ಕೂಡ ತುಂಬಾ ಟೇಸ್ಟ್ ಆಗುತ್ತೆ ಈ ಥರ ಮಾಡಿದರೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಗ್ಗರಣೆಗೇನು ಹಾಕಲಿಕ್ಕಿಲ್ಲ. ಈ ಥರ ತೆಂಗಿನ ತುರಿಗೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಸೊಪ್ಪು ಬೇಯಿಸಿಟ್ಟ ಸೊಪ್ಪು ಇದೆ ಅಲ್ವಾ, ಅದಕ್ಕೆ ಹಾಕೋಬೇಕು. ತೆಂಗಿನ ತುರಿ ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ತೆಂಗಿನ ತುರಿ ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷದಷ್ಟು ಅದು ಬೇಯಬೇಕು. ನೋಡಿ, ತಜಂಕ್ ಸೊಪ್ಪು ರೆಡಿ ಆಗಿದೆ. ತುಂಬಾ ಟೇಸ್ಟ್ ಆಗಿರುತ್ತೆ. ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಹೊಸದಾಗಿ ಚಾನಲ್ ನೋಡಿದ್ದಾದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.